ಚೆನ್ನಾಗಿದೆ ಫಿಲ್ಮು, ಎಲ್ಲರೂ ಬಂದು ನೋಡಿ. ನಿಮಗೊಂದು ಸಿಹಿ ಸುದ್ದಿ ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಅಲ್ಲಿ ಎಲ್ಲರಿಗೂ ಅನ್ಸುತ್ತೆ ಏನಪ್ಪಾ ಇದು ಕಾನ್ಸೆಪ್ಟ್, ನಿಜವಾಗ್ಲೂ ಈ ತರ ಇದೆಯಾ ಅಂತ. ಬಟ್ ಬಂದು ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಎಸ್ಪೆಷಲಿ ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿದೆ. ಡೈರೆಕ್ಟರ್ ಸುಧೀಂದ್ರ ಅವರು ತುಂಬಾ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ಮ್ಯೂಸಿಕ್ ಫ್ಯಾಂಟಾಸ್ಟಿಕ್ ಆಗಿದೆ. ಹರಣಿ ಅವರು, kavya shetty ಅವರು ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವ್ಯಕ್ತ ಸಿನಿಮಾಸ್ ಅವ್ರದ್ದು, ಗೋಲ್ಡನ್ ಪ್ರೊಡಕ್ಷನ್ಸ್ ಅವ್ರದ್ದು ಒಂದು ಹೊಸ ಪ್ರಯತ್ನ. ಸೊ ಬಂದು ಹೆಲ್ಪ್ ಮಾಡಿ, ಎನ್ಕರೇಜ್ ಮಾಡಿ. ಬಂದವ್ರಿಗೆ ಯಾರಿಗೂ ನಿರಾಸೆ ಅಂತೂ ಆಗಲ್ಲ, ಅದಂತೂ ಗ್ಯಾರಂಟಿ.
ಈ ಕಾನ್ಸೆಪ್ಟ್ ಜನರಿಗೆ ಏನ್ ಇಷ್ಟ ಆಗುತ್ತೆ ಈ ಕಾನ್ಸೆಪ್ಟ್ ಅಲ್ಲಿ ಅಂತ?
ಸೊ ಕ್ಯೂರಿಯಾಸಿಟಿ ಇತ್ತು ಎಲ್ರಿಗೂ, ಏನಪ್ಪಾ ಇದು ಗಂಡಸು ಪ್ರೆಗ್ನೆಂಟ್ ಆಗಿದ್ದಾನೆ, ನಿಜವಾಗ್ಲೂ ಅದು ಸಾಧ್ಯನಾ, ಇದು ಏನಿರಬಹುದು ಕಾನ್ಸೆಪ್ಟ್ ಅಂತ ಕಲ್ತ್ಕೊಳ್ಳಕ್ಕೆ ಅಥವಾ ಇದು ಏನ್ ಪ್ರಯತ್ನ ಅಂತ ಬರ್ತಾರೆ. ಆದ್ರೆ ಫಿಲ್ಮ್ ಡೆವಲಪ್ ಆಗ್ತಾ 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 ಗೊತ್ತಾಗುತ್ತೆ ದಟ್ ಏನ್ ಎಕ್ಸಾಕ್ಟ್ಲಿ ಆಗಿದೆ, ಹೇಗೆ ಇದು ಅಂತ. ಸೊ ಕಾಮಿಡಿ ಟಚ್ ಏನ್ ಬಂದಿದೆ ಪ್ರಜ್ವಲ್ ಮುದ್ದಿ ಅವ್ರದ್ದು, ಆ ಹೀರೋ ಮತ್ತೆ ಅರ್ಜುನ್ ಅನ್ನೋರ್ದು ಮತ್ತೆ ಆ ಪ್ರಜ್ವಲ್ ಮುದ್ದಿ ಆಕ್ಟರ್ದು ಏನ್ ಕಾಂಬಿನೇಷನ್ ಬಂದಿದೆ, ಅದು ತುಂಬಾ ಜನರಿಗೆ ಇಷ್ಟ ಆಗುತ್ತೆ. ಒಂದ್ ಹೊಸ ಡಿಯೋ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಹುಟ್ಕೊಂಡಿದೆ ಅಂತ ಹೇಳ್ಬೋದು. ಸೊ ಇಷ್ಟ ಆಗುತ್ತೆ ಎಲ್ಲರಿಗೂ.
ಮೂವಿಯಲ್ಲಿ ಪ್ರೆಗ್ನೆಂಟ್ ಇಷ್ಟ ಆಯ್ತು. ಸೂಪರ್ ಸೂಪರ್
ಸೂಪರ್ ಆಯ್ತು.
ಚೆನ್ನಾಗಿದೆ.
ಅಣ್ಣ ನೆಕ್ಸ್ಟ್ ನಾನೇ ಫಿಲ್ಮ್ ತೆಗೆಯೋದು. ಸೂಪರ್ ಆಗಿತ್ತು.
ಚೆನ್ನಾಗಿದೆ.
ತುಂಬಾನೇ ಚೆನ್ನಾಗಿದೆ. ಡೈರೆಕ್ಟರ್ ಸುಧೀಂದ್ರ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್, ತುಂಬಾ ಚೆನ್ನಾಗಿದೆ. ಇಷ್ಟ ಆಯ್ತು ನನಗೆ, ಎಲ್ಲ ಫಿಲಮ್ ಇಷ್ಟ ಆಯ್ತು.
ಚೆನ್ನಾಗಿದೆ ಸರ್. ಚೆನ್ನಾಗಿದೆ.
ಮೂವಿ ಚೆನ್ನಾಗಿತ್ತು. ಮೂವಿಯಲ್ಲಿ ಮಗು ಇತ್ತಲ್ಲ, ಅದು ಇನ್ನೂ ಸಕ್ಕತ್ತಾಗಿತ್ತು.
ಅನ್ಸೋದೇನು, ತುಂಬಾ ಚೆನ್ನಾಗಿ ಬಂದಿದೆ, ಮೂಡ್ ಬಂದಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಇದ್ರಲ್ಲಿ ಯಾವ್ದು ಪ್ರಾಬ್ಲಮ್ ಇಲ್ಲ, ತುಂಬಾ ಚೆನ್ನಾಗಿದೆ.
ನಿಮ್ಗೆ ಯಾವ್ದು ಇಷ್ಟ ಆಯ್ತು? ತುಂಬಾ ಕಾಮಿಡಿ ಇಷ್ಟ ಆಯ್ತಾ ಅಥವಾ ಸ್ಟೋರಿ ಇಷ್ಟ ಆಯ್ತಾ?
ಸ್ಟೋರಿ ಇಷ್ಟ ಆಯ್ತು. ಹೊಸ ಪ್ರಯತ್ನ ಅಲ್ವಾ, ಸಮಾಜಕ್ಕೆ ಒಂದು ಹೊಸ ಪ್ರಯತ್ನ ಕೊಟ್ಟಿದ್ದಾರೆ, ಒಳ್ಳೇದಿದೆ.
ತುಂಬಾ ಚೆನ್ನಾಗಿದೆ, ಹೊಸ ಕಾನ್ಸೆಪ್ಟ್ ಇದು. ಏನಾಗತ್ತೆ ಅಂತ ಗೊತ್ತಿರ್ಲಿಲ್ಲ, ಬಟ್ ಮೂವಿ ನೋಡಿದ್ಮೇಲೆ ಅರ್ಥ ಆಯ್ತು. ಕ್ರಿಯೇಟಿವಿಟಿ ಇದ್ರೆ ಎಷ್ಟೊಂದ್ ತರ ಸ್ಟೋರಿ ಮಾಡ್ಬೋದು. ನಮ್ಮ ಕನ್ನಡ ಚಲನಚಿತ್ರದಲ್ಲಿ ಈ ತರ ಫಸ್ಟ್ ಟೈಮ್ ಅಟೆಂಪ್ಟ್ ಮಾಡಿರೋದು. ಸೊ ಹೊಸ ಕಾನ್ಸೆಪ್ಟ್ ಇದ್ರು ನಾವ್ ಬಂದ್ ಸಪೋರ್ಟ್ ಮಾಡಿದ್ರೇನೆ ಹೊಸ ಐಡಿಯಾಸ್ ಬರೋದು. ಸೊ ಎಲ್ಲರೂ ದಯವಿಟ್ಟು ಥಿಯೇಟರ್ ಬಂದ್ಬಿಟ್ಟು ನೋಡಿ ಈ ತರ ಮೂವಿಗಳು.
Not boring second half. First half ಒಂದು ಕನ್ಫ್ಯೂಷನ್ಸ್ ಇರುತ್ತೆ ಲಿಟಲ್, ಬಟ್ ಸೆಕೆಂಡ್ ಹಾಫ್ ಅಲ್ಲೆಲ್ಲ ಫುಲ್ಫಿಲ್ ಮಾಡಿದಾರೆ ಅಷ್ಟೇ. Actually worth is heroine. Heroine ನೋಡಕ್ ಚೆನ್ನಾಗಿ ಕಾಣಿಸ್ತಾರೆ, ಅವರೇ ವರ್ತ್. ಮತ್ತೇನು ಇಷ್ಟ ಆಗಲಿಲ್ಲ ನನಗೆ ಇಷ್ಟು ಪರ್ಸನಲ್ ಆಗಿ.
ಅಂದ್ರೆ ಲಾಸ್ಟ್ ಅಲ್ಲಿ ಕಾನ್ಸೆಪ್ಟ್ ಇಷ್ಟ ಆಯ್ತು. ಮಗುನ ಯಾವತ್ತು ದೂರ ಮಾಡಬಾರ್ದು ಅಂತ ಇಷ್ಟ ಆಯ್ತು.
ಇಲ್ಲಿ ಫಸ್ಟ್ ಮೇನ್ ಥಿಯೇಟರ್ ನಾವು ನಾರ್ಮಲ್ ಥಿಯೇಟರ್ ಮಾಡಿದ್ವಿ, ತುಂಬಾ ಚೆನ್ನಾಗಿ ಹೋಗಿದೆ. ಮತ್ತೆ ಎಲ್ಲಾ ಕಡೆನೂ ಬುಕಿಂಗ್ಸ್ ಕೂಡ ಓಪನ್ ಆಗಿದೆ, ಚೆನ್ನಾಗಿ ಹೋಗ್ತಾ ಇದೆ ಬುಕಿಂಗ್ಸ್ ಎಲ್ಲ. ಈಗ ನಮ್ದು ಒಂದು ಸಿನಿಮಾ ಟೀಮ್ ಆಲ್ರೆಡಿ ಈಗ ಸೆಕೆಂಡ್ ಶೋ ಬಂದು ಕನಕಪುರದಲ್ಲಿ ಓಪನ್ ಆಗಿದೆ, ಅಲ್ಲಿಗೆ ಅರ್ಧ ಟೀಮ್ ಹೋಗಿದೆ ಈಗ. ಸೊ ಇಲ್ಲೆಲ್ಲ ಈಗ ಫಸ್ಟ್ ಶೋ ನೀವೇ ರಿವ್ಯೂಸ್ ನೋಡಿದ್ದೀರಾ, ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಪ್ರೇಕ್ಷಕರೆಲ್ಲ ತುಂಬಾ ಎಂಜಾಯ್ ಮಾಡಿದ್ದಾರೆ ಆನ್ ಸ್ಕ್ರೀನ್ ಮತ್ತೆ ಹೋಗ್ತಾ ಇರಬೇಕಾದ್ರೆ ಒಳ್ಳೆ ರೆಸ್ಪಾನ್ಸ್ ಇದೆ. Yes sir.
ತುಂಬಾ ಚೆನ್ನಾಗಿ ಹೋಗ್ತಿದೆ.
ಆಯ್ತು ಸರ್, ಎಲ್ಲಾ ಕಡೆನೂ ಬುಕ್ ಮೈ ಶೋನೆಲ್ಲ ಎಲ್ಲಾ ಕಡೆನೂ ಬುಕ್ಸ್ ಎಲ್ಲ ಬುಕಿಂಗ್ ಓಪನ್ ಆಗಿದೆ, ಎಲ್ಲಾ ಕಡೆನೂ ಬುಕಿಂಗ್ ಆಗ್ತಾ ಇದೆ. ಒಂದ್ ಖುಷಿ ನಮ್ಗೆ ಅದು. ಬಟ್ ಇವತ್ತು 12 ಸಿನಿಮಾ ರಿಲೀಸ್ ಆಗಿದೆ, ಅದರಲ್ಲೂ ನಮ್ದೆಲ್ಲಾ ಶೋದು ಓಪನ್ ಆಗ್ತಿಲ್ಲ, ಅದೊಂದು ಖುಷಿ ನಮ್ಗೆ ಈಗ. Yes sir.
ಇದು ನೋಡದೇ ಇರೋ ಪ್ರೇಕ್ಷಕರಿಗೆ ಏನಂತ ಹೇಳ್ತೀರಾ ಸರ್?
ಸರ್, ಎಲ್ಲ ಬನ್ನಿ, ಒಂದು ಹೊಸ ಪ್ರಯತ್ನ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ಥಿಯೇಟ್ರಿಗೆ ಬಂದು ಎಲ್ಲರೂ ಸಿನಿಮಾ ನೋಡಿ ಒಂದು ಒಪಿನಿಯನ್ ಕೊಡಿ ನೀವು ನಿಮ್ ಕಡೆಯಿಂದ. ಒಂದು ಒಳ್ಳೆ ಅದ್ಭುತವಾದ ಸಿನಿಮಾ ಮಾಡಿದೀವಿ, ಎಲ್ಲ ಒಂದು ಹೊಸ ತಂಡ, ನಮ್ಮ ಪ್ರಯತ್ನಕ್ಕೊಂದು ಸಪೋರ್ಟ್ ಮಾಡಿ ಎಲ್ಲರೂ ಬನ್ನಿ. ನಿಮ್ ನಿಮ್ಮ ಹತ್ರದ ಚಿತ್ರಮಂದಿರಗಳಲ್ಲಿ ಎಲ್ಲಾ ಕಡೆನೂ ನಾವು ಶೋಸ್ ಅರೇಂಜ್ ಮಾಡಿದೀವಿ. ದಯವಿಟ್ಟು ಎಲ್ಲ ಹೋಗಿ ಥಿಯೇಟರ್ ಹೋಗಿ ಸಿನಿಮಾ ನೋಡಿ. Thank you, thank you. ಹೇಳಿ.
ಸಿನಿಮಾ ತುಂಬಾ ಚೆನ್ನಾಗಿದೆ. ಹೊಸಬ್ರು ನಿರ್ದೇಶಕರು, ಹೊಸಬ್ರು ನಿರ್ಮಾಪಕರು, ಹೊಸಬ್ರು ನಟರು, ಈ ಫ್ಯಾಮಿಲಿ ಫಿಲಮು, ಫ್ಯಾಮಿಲಿಯವರೆಲ್ಲ ಬಂದು ನೋಡ್ಬೋದು. ಒಳ್ಳೆ ಕ್ಯೂರಿಯಾಸಿಟಿ ಇದೆ, ಮತ್ತೆ ಮತ್ತೆ ಬಂದು ನೋಡ್ಬೇಕು ಅನ್ಸ್ತದೆ. ಬಂದು ನೋಡಿ ಇವ್ರಿಗೆಲ್ಲ ಪ್ರೋತ್ಸಾಹ ಮಾಡಿ ಅಂತೇಳಿ ನಾವು ಎಲ್ಲಾ ಆಡಿಯನ್ಸ್ಗಳು ಹೇಳ್ತಾ ಇದ್ದೀವಿ.
ನಿಮ್ಗೆ ಏನ್ ಇಷ್ಟ ಆಯ್ತು ಪರ್ಟಿಕ್ಯುಲರ್ ಆಗಿ?
ನಮ್ಗೆ ಫಿಲಮ್ ಇಷ್ಟ ಆಯ್ತು. ಇದು ಹುಡುಗ ಪ್ರೆಗ್ನೆಂಟ್ ಆಗಿ ಅದು ಡೆಲಿವರಿ ಆಗೋದು ನಿಜನ, ಇದು ಹೇಗಿರುತ್ತೆ ನೋಡ್ಬೇಕು, ಲಾಸ್ಟ್ ವರೆಗೂ ನಾವು ನೋಡ್ಲೇಬೇಕು ಅಂತ ಹೇಳಿ ಒಂದು ಯಾರು ಎದ್ದೋ ಮನ್ಸು ಬರಲ್ಲ. ಏನಾಗುತ್ತೆ ನಾವು ನೋಡ್ಲೇಬೇಕು, ಡೆಲಿವರಿ ಹೇಗಾಗುತ್ತೆ ಅದನ್ನ ಕ್ವಶನ್ ಮಾರ್ಕ್ ಇಟ್ಕೊಂಡು ಸಿನಿಮಾನ ಕೊನೆಯವರೆಗೂ ನೋಡ್ಬಹುದು, ನೋಡ್ತಾ ಇದ್ದೀವಿ.
ತುಂಬಾ ಚೆನ್ನಾಗಿ ಬಂದಿದೆ ಕನ್ನಡ, ಒಂದು ಹೊಸ ಪ್ರಯತ್ನ ಇದು. ನಾವು ಕನ್ನಡ ಅಂದ್ರೆ ಬರೀ ಆಕ್ಷನ್ ಮೂವಿ ಆ ಮೂವಿ ಅಂತ ಬರ್ತಾ ಇದೆ. ಇದು ಒಂದು ಹೊಸ ಪ್ರಯತ್ನ, ಒಂದು family plus suspense plus comedy ಇದೆ. ಇವನ್ ಹೊಸಬ್ರೆಲ್ಲ ನಮ್ಮ ಹರೀಶ್ ಅವರು ಹೊಸ ಪ್ರಯತ್ನ ಇದು, ತುಂಬಾ ಚೆನ್ನಾಗಿ ಬಂದಿದೆ. ಒಳ್ಳೊಳ್ಳೆ ಪ್ಲೇಸ್ ಅಲ್ಲಿ ಶೂಟ್ ಮಾಡಿದ್ದಾರೆ, ಕ್ಯಾಮ್ರಾ ಮತ್ತೆ ಇದು ಏನ್ ಗೊತ್ತಾ ಕೊರಿಯೋಗ್ರಫಿ, ಇವನ್ ಕಾಮಿಡಿ ಎಲ್ಲಾ ಆಕ್ಟರ್ಸ್ ತುಂಬಾ ಚೆನ್ನಾಗಿ ಬಂದಿದೆ. ಕನ್ನಡಕ್ಕೆ ಸಪೋರ್ಟ್ ಮಾಡಿ. ಇವನ್ ಹೊಸ ಪ್ರಯತ್ನ, ಹೊಸಬ್ರು ನಮ್ಮ ಹೀರೋ ರಘು ಭಟ್ ಅವರು ತುಂಬಾ ನ್ಯಾಚುರಲ್ ಆಗಿ ಆಕ್ಟಿಂಗ್ ಮಾಡಿ, ಇವನ್ ಯಾವುದೇ ತರ ಇದು ಇಲ್ದಂಗೆ ಸ್ಟೂಡೆಂಟ್ಸ್ ಆಗ್ಲಿ ಫ್ಯಾಮಿಲಿಗೆ ಆಗ್ಲಿ ಏಜ್ ಆದವ್ರಿಗೆ ಒಂದ್ ಮಗು ಇಟ್ಕೊಂಡು ಈ ತರ ಹೊಸ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ ಮೂವಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ, ಸಪೋರ್ಟ್ ಮಾಡಿ ಹೊಸಬ್ರಿಗೆ. ನಮ್ಮ ಇನ್ನು ನಮ್ಮ ಅವ್ಯಕ್ತ ಬ್ಯಾನರ್ಸ್ ಅಲ್ಲಿ ಹೊಸ ಹೊಸ ಮೂವಿಗಳು ಬರ್ತಾ ಇದೆ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀವಿ ಅಷ್ಟೇ.
ಮೂವಿ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ, ಒಳ್ಳೆ ಸಸ್ಪೆನ್ಸ್ ಆಗಿದೆ. ಇವತ್ತಿನ ಜನರೇಷನ್ಗೆ ಒಂದು ಏನಪ್ಪಾ ಅಂದ್ರೆ, ಇವತ್ತೆಲ್ಲ ಮದುವೆ ಮಾಡ್ಕೊಳಕ್ ಏನಕ್ಕೆ ಮಾಡ್ಕೊಬೇಕು ಹಾಗೆ ಹೇಗೆ ಅನ್ನೋರ್ಗೆ ಒಂದು ಒಳ್ಳೆ ಮೆಸೇಜ್ ಇದೆ. ನಾವು ಒಂದ್ ಫ್ಯಾಮಿಲಿ ಆಗ್ಬೇಕು, ನಾವು ಒಂದ್ ಸಂಸಾರ ಆಗ್ಬೇಕು ಅನ್ನೋದು ಒಂದು ಪಾಠ ಕಲ್ಸಿದ್ದಾರೆ, ತುಂಬಾ ಚೆನ್ನಾಗಿದೆ. ಅವ್ಯಕ್ತ ಮೂವಿಯಿಂದ ಹೊಸದಾಗಿ ಇವರು ಹರೀಶ್ ಗೌಡ್ರು ಹೊಸದಾಗಿ ಮೂವಿನ ಲಾಂಚ್ ಮಾಡಿದ್ದಾರೆ. ಮುಂದೆ ಅವ್ರಿಗೆ ಸಪೋರ್ಟ್ ಮಾಡಿ. ಅವರು ಅವ್ಯಕ್ತ ಮೂವಿಯಿಂದ ತುಂಬಾ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮೂಡಿ ಬರ್ತವೆ ಮುಂದಿನ ದಿನಗಳಲ್ಲಿ. ರಘು ಭಟ್ ಅವರು ತುಂಬಾ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಆಗಿ ಹೊಸದಾಗಿ ತುಂಬಾ ಚೆನ್ನಾಗಿದೆ ಅವ್ರದ್ದು ಆಕ್ಟಿಂಗ್. ಫ್ಯಾಮಿಲಿ ಎಲ್ಲ ತುಂಬಾ ಎಲ್ಲರೂ ಬಂದು ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ. ಎಲ್ಲರೂ ನೋಡ್ಬೋದು, ಮಕ್ಕಳಿಂದ ಹಿಡಿದು ಫ್ಯಾಮಿಲಿಯಿಂದ ಎಲ್ಲ ನೋಡ್ಬೋದು. ಇವತ್ತಿನ ಯೂತ್ಸ್ಗೆ ಒಳ್ಳೆ ಮೆಸೇಜು, ತುಂಬಾ ಚೆನ್ನಾಗಿದೆ. ಎಲ್ಲರೂ ಆಲ್ the best, ನೋಡ್ಬೋದು.
ತುಂಬಾ ಚೆನ್ನಾಗಿದೆ, ಸಸ್ಪೆನ್ಸ್ ಥ್ರಿಲ್ಲರ್ ತರ ಇದೆ. ಬಟ್ ಏನಂದ್ರೆ ನಾವು ಈ ಹೊಸ ವಿಭಿನ್ನ ಪ್ರಯತ್ನಕ್ಕೆ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊಂತೀನಿ. ಹಾಗೆ ನಮ್ಮ ಅವ್ಯಕ್ತ ಮೂವೀಸ್ ಇದಾರಲ್ಲ, ಪ್ರೊಡ್ಯೂಸರ್ ಹರೀಶ್ ಅಂಡ್ ಗೌಡ್ರಿಗೆ ಮತ್ತೆ ಹೀರೋ ರಘು ಭಟ್ ಅವ್ರಿಗೆ ಆಲ್ the best ಹೇಳಕ್ ಇಷ್ಟಪಡ್ತೀನಿ ಸರ್.
ಅವ್ಯಕ್ತ ಸಿನಿಮಾಸ್ ಪ್ರೊಡ್ಯೂಸರ್ ಹರೀಶ್ ಗೌಡ ಮತ್ತೆ ರಘು ಭಟ್ ಅವರ ಒಳ್ಳೆ ಪ್ರಯತ್ನ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ನಿಮಗೊಂದು ಸಿಹಿ ಸುದ್ದಿ ಜನರು ಯಾವ ತರ ಇದೆ, ಒಂಥರ ಸಿಹಿ ಸುದ್ದಿ ತರಾನೇ ಇದೆ. ತುಂಬಾ ಚೆನ್ನಾಗಿ ಬಂದಿದೆ movie. Comedy oriented, first half full comedy ಆಗಿ ತಗೊಂಡು ಹೋಗ್ತಾರೆ. ಪ್ರತಿಯೊಬ್ರು ಬಂದು ಮೂವಿ ನೋಡ್ಬೋದು. ಮಕ್ಕಳು, ದೊಡ್ಡವರು, ವಯಸ್ಸಾದವರು, ಕಪಲ್ಸ್ ಪ್ರತಿಯೊಬ್ರು ಬಂದು ಮೂವಿ ನೋಡೋದು. ತುಂಬಾ ಚೆನ್ನಾಗಿ ಬಂದಿದೆ movie. All the best Avyakta Cinemas.
Actually ನಾವು ಪೋಸ್ಟರ್ ಆಗ್ಲಿ ಟ್ರೈಲರ್ ಆಗ್ಲಿ ನೋಡಿದ್ದು ಇದೇ ಬೇರೆ, ಇಮ್ಯಾಜಿನೇಷನ್ ಬೇರೆ. ನಾವೊಂದು ಇಮ್ಯಾಜಿನೇಷನ್ ಮೈಂಡ್ ಅಲ್ಲಿ ಇಟ್ಕೊಂಡ್ ಬರ್ದಿರ್ತೀವಿ, ಬಟ್ ಈ ಫಿಲಮ್ ಅಲ್ಲಿ ಟೋಟಲಿ ಡಿಫ್ರೆಂಟ್ ಆಗಿದೆ. ಎಲ್ಲಾರು ಬಂದ್ ನೋಡ್ಬೋದು. ಪ್ಲೀಸ್ ಎಲ್ಲಾರು ಬನ್ನಿ, ಸಪೋರ್ಟ್ ಮಾಡಿ. ನಮ್ ಕನ್ನಡ ಪಿಕ್ಚರ್ ನ ಥಿಯೇಟರ್ ಅಲ್ಲೇ ನೋಡಿ. Thank you so much. All the best for everyone.
ಬನ್ನಿ ಬನ್ನಿ, ಬೇಗ ಬನ್ನಿ.
ಹಲೋ, ಸಿನಿಮಾ ಚೆನ್ನಾಗಿದೆ, ಎಲ್ರು ಬಂದು ನೋಡಿ. ಅವ್ಯಕ್ತ ಸಿನಿಮಾ ಅಂದ್ಬಿಟ್ಟು ರಘು ಭಟ್ ಅವ್ರು ಮಾಡಿರೋದು ಚೆನ್ನಾಗಿದ್ದಾರೆ. ನೀವೆಲ್ಲಾ ಜನನು ಬಂದು ನೋಡ್ಬೇಕು, ಖುಷಿಯಾಗಿ ಎಲ್ಲಾ ಜನ ಇದ್ ಮಾಡ್ಬೇಕು, ನೋಡ್ಬೇಕು.
ನಮ್ ಸ್ನೇಹಿತರು ಹೊಸ ಪ್ರಯತ್ನ ಮಾಡಿದ್ದಾರೆ. ಕನ್ನಡ ಮೂವಿ ಅವ್ಯಕ್ತ ಬ್ಯಾನರ್ಸ್ ಅಲ್ಲಿ ನೆಕ್ಸ್ಟ್ ಒಳ್ಳೊಳ್ಳೆ ಮೂವಿ ಬರ್ತಾ ಇದೆ. ಈ ಮೂವಿ ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ. ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಕನ್ನಡ ಮೂವೀಸ್.
ಸಿ, ಆಡಿಯನ್ಸ್ ಅಲ್ಲಿ ನಾನು ಒಬ್ಬ ಆಗಿ ಕೂತಿದ್ದೆ. ಆಡಿಯನ್ಸ್ ಬಂದವರೆಲ್ಲ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳಿದ್ದಾರೆ. ಒಂದು ವಿಭಿನ್ನವಾದ ಕಾನ್ಸೆಪ್ಟ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟರ್ ಸುಧೀಂದ್ರ ಅವರು has worked his total creativity and ಈ ತರ ಒಂದು ಪ್ರಾಡಕ್ಟ್ ನ ಬಿಟ್ಟಿದ್ದಾರೆ. ಅಂಡ್ ಆ ಒಂದು ಪ್ರಾಜೆಕ್ಟ್ ಅಲ್ಲಿ ನಮಗೂ ಕೂಡ ಒಂದು ಚಾನ್ಸ್ ಕೊಟ್ಟಿದ್ದಕ್ಕೆ ಒಂದು ಏನಂತೀರಾ, ಸದಾ ಚಿರಋಣಿ ಡೈರೆಕ್ಟರ್ ಸುಧೀಂದ್ರ ಅವ್ರಿಗೆ ಅಷ್ಟೇ.